ಬಾಗಲಕೋಟೆ ಜಿಲ್ಲೆಯಲ್ಲಿ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಕಾರ್ಯಕ್ರಮ ಏಪ್ರಿಲ್ 2ರಂದು ನವನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಂದು ಬೆಳಗ್ಗೆ ಕಾರ್ಯಕ್ರಮದಲ್ಲಿ ನಿವೃತ್ತ ಪೊಲೀಸ್ ನಿರೀಕ್ಷಕರಾದ ಡಿಸಿ ಗುಡಳ್ಳಿ ಧ್ವಜವಂದನೆ ಸ್ವೀಕಾರ ಮತ್ತು ಸಾಂಪ್ರದಾಯಿಕ ಕವಾಯತು ವೀಕ್ಷಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ ರೆಡ್ಡಿ ಸೇರಿ ಸಮಸ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
22,20,816 ಜನ ಪಾಪ್ಯುಲೇಷನ್ ಇದೆ. ಇವತ್ತಿನ ಒಂದು ಸೆನ್ಸಸ್, ಇವತ್ತಿನ ಒಂದು ಲೆಕ್ಕಾಚಾರ ಪ್ರಕಾರ ಸುಮಾರು 12-13 ವರ್ಷಗಳ ಲೆಕ್ಕಾಚಾರ ಪ್ರಕಾರ ಸುಮಾರು 28ರಿಂದ 30 ಲಕ್ಷ ಪಾಪ್ಯುಲೇಷನ್ ಈ ಸದ್ಯ ನಮ್ಮ ಜಿಲ್ಲೆಯಲ್ಲಿದೆ. ಈ 30 ಲಕ್ಷ ಪಾಪ್ಯುಲೇಷನ್ಗೆ ಅಂದಾಜು ಪೊಲೀಸರ ಬಲ ಇನ್ನೂ ಸಾಕಷ್ಟು ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಪೊಲೀಸ್ ಕರ್ತವ್ಯವನ್ನು ನಿರಂತರವಾಗಿ ನಿರ್ವಹಿಸಿ ಈ ದುಷ್ಟ ಶಕ್ತಿಗಳನ್ನು ಸದೆಬಡಿಯುವಲ್ಲಿ ಒಂದು ಕ್ರಮಬದ್ಧವಾದಂಥ ಒಂದು ಪೊಲೀಸ್ ಶಕ್ತಿಯನ್ನು ಮತ್ತು ಕರ್ತವ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದೇವೆ. ಅದೇ ರೀತಿ ನಮ್ಮ ಕರ್ತವ್ಯದಲ್ಲಿ ಮುಖ್ಯವಾಗಿ 4 ಡಿಗಳನ್ನು ನಾವು ನೆನಪಿಡಬೇಕಂತ ಒಂದು ಸಂಗತಿಯನ್ನು ಇದೆ. ಡಿವೋಷನ್ ಆಫ್ ಡ್ಯೂಟಿ ಅಂತಂದರೆ ಕರ್ತವ್ಯ ನಿಷ್ಠತೆ, ಡಿವೋಷನ್ ಆಫ್ ಕಾಸ್ ತತ್ವನಿಷ್ಠತೆ, ಡಿಸಿಪ್ಲಿನ್ ಶಿಸ್ತು ಮತ್ತು ಡಿಟರ್ಮಿನೇಷನ್ ಮತ್ತು ದೃಢ ನಿರ್ಧಾರ. ಈ 4 ಡಿಗಳನ್ನು ನಾವು ನಮ್ಮ ಇಡೀ ಕರ್ತವ್ಯದಲ್ಲಿ ನೆನಪಿಡ್ತಕ್ಕಂಥ ವ್ಯವಸ್ಥೆ, ನಾವು ನೆನಪಿಡ್ತಕ್ಕಂಥ ಕರ್ತವ್ಯವನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಪೊಲೀಸ್ ಯಾವ ರೀತಿಯಾಗಿ ಕೆಲಸ ಮಾಡ್ತದೆ, ಬೇಸಿಕ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನಾವು 3 ಕಾನ್ಸೆಪ್ಟ್ ಆಗಿ ನಾವು ಕೆಲಸ ಮಾಡಿದ್ದೇವೆ. ಒಂದು prevention, protection and detection. Prevention ಕೊಡೋದು, ಪ್ರಥಮದಲ್ಲಿ ನಾವು ಯಾವುದೇ ಗುನ್ನೆಗಳನ್ನು ಆಗದಂತೆ ನೋಡಿಕೊಳ್ಳೋದು, ಮತ್ತು ಪ್ರೊಟೆಕ್ಷನ್ ಕೊಡೋದು, ರಕ್ಷಣೆಯನ್ನು ಕೊಡೋದು, ಮತ್ತು ಘಟನೆ ಆದ ಮೇಲೆ ಅದನ್ನು ಪತ್ತೆ ಮಾಡತಕ್ಕಂಥ ಒಂದು ಈ 3 ವಿಧವಾದಂಥ ಒಂದು ಪದ್ಧತಿಯನ್ನು ನಮ್ಮ ಸುಮಾರು ನನ್ನ ಪ್ರಥಮ ಕರ್ತವ್ಯ ಬಿಜಾಪುರ ಜಿಲ್ಲೆ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಿಂದ ಪ್ರಾರಂಭಿಸಿ, ಗಾಂಧಿ ಚೌಕ್ ಪೊಲೀಸ್ ಠಾಣೆಯಿಂದ ಬನಹಟ್ಟಿ, ಬನಹಟ್ಟಿಯಿಂದ ಕಲಾದಗಿ, ಕಲಾದಗಿಯಿಂದ ಹುನಗುಂದ, ಹುನಗುಂದದಿಂದ ಬಾಗಲಕೋಟೆ ಶಹರ, ಬಾಗಲಕೋಟೆ ಗ್ರಾಮೀಣ, ಈ ಪ್ರಕಾರ ಸುಮಾರು 31 ವರ್ಷಗಳ ಕಾಲ ನಾನು ನಿರಂತರವಾಗಿ ಸೇವೆ ಸಲ್ಲಿಸಿದ್ದೇನೆ. ನಿರಂತರವಾದ ನನ್ನ ಸೇವಾ ಅವಧಿಯಲ್ಲಿ ಸಾಕಷ್ಟು ಪ್ರಕರಣದಲ್ಲಿ ನಾನು ತನಿಖಾ ಸಹಾಯಕನಾಗಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಸಾಕಷ್ಟು ರಿವಾರ್ಡ್ಗಳನ್ನು ತಗೊಂಡಿದ್ದೇನೆ. ನಾನು ಬಿಜಾಪುರದಿಂದ 10 ರೂಪಾಯಿಯಿಂದ 10,000ವರೆಗೆ ನಾನು ಸರ್ಕಾರದಿಂದ ರಿವಾರ್ಡ್ಗಳನ್ನು ಪಡೆದುಕೊಂಡಿದ್ದೇನೆ. ನನಗೆ ಈ ಕರ್ತವ್ಯ ಬಹಳ ಖುಷಿ ತಂದಿದೆ. ಅದೇ ರೀತಿ ಇನ್ನೂ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಿನ ಅಂದರೆ ಇಲ್ಲಿ ಹಲವಾರು ವಿಂಗ್ಗಳಿವೆ ಪೊಲೀಸ್ ಇಲಾಖೆಯಲ್ಲಿ. ಇದು ಒಂದು ಪೊಲೀಸ್ ಯೂನಿವರ್ಸಿಟಿ ಇದ್ದ ಹಾಗೆ. ಯೂನಿವರ್ಸಿಟಿಯಲ್ಲಿ ಎಷ್ಟು ಭಾಗಗಳಿರ್ತವೆ ಅಂದರೆ ಸುಮಾರು 20ರಿಂದ 25 ಇಲಾಖೆಗಳಿರ್ತವೆ. ಅದೇ ರೀತಿ ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ 23 ಪೊಲೀಸ್ ಸ್ಟೇಷನ್ಗಳು ಮತ್ತು ಅದರಲ್ಲಿ SCRB, DCRB ಮತ್ತು ಸ್ಪೆಷಲ್ ಬ್ರ್ಯಾಂಚು, ಸ್ಟೇಟ್ ಇಂಟೆಲಿಜೆನ್ಸಿ, ಹಿಂಗೆ ಸೈಬರ್ ಕ್ರೈಮು, ಹೀಗೆ 10 ಹಲವಾರು ಇಲಾಖೆಗಳನ್ನು ಈ ಪೊಲೀಸ್ ಇಲಾಖೆ ಪೊಲೀಸರ ಜೊತೆಗೆ ವಿಭಾಗಗಳಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಅದೇ ರೀತಿ ಈಗ.
BVS homeopathic ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಬಾಗಲಕೋಟೆ ಸಂಪನ್ಮೂಲ ವ್ಯಕ್ತಿಗಳು, ವೈದ್ಯರು ಕ್ಯಾನ್ಸರ್ ರೋಗ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ಕ್ಯಾನ್ಸರ್ ಕಾಯಿಲೆ ಕುರಿತು ಜಾಗೃತಿ ಮೂಡಿಸಲಾಗಿದೆ. DR head ಕ್ವಾರ್ಟರ್ನಲ್ಲಿ ಖಾಲಿ ಇರುವ ಸುಮಾರು 5 ಎಕರೆ ಪ್ರದೇಶದಲ್ಲಿ ಸುಮಾರು 20,000 ಮರಗಳನ್ನು ಹಾಗೂ ಮುಧೋಳದಲ್ಲಿ ಖಾಲಿ ಇರುವ 5 ಎಕರೆ 4 ಎಕರೆ ಜಾಗದಲ್ಲಿ ಸುಮಾರು 16,000 ಮರಗಳನ್ನು ನೆಟ್ಟು ದಟ್ಟವಾದ ಅರಣ್ಯ ಮಾಡಿ ಸಾರ್ವಜನಿಕರಿಗೆ ಮತ್ತು ಪೊಲೀಸ್ ಕುಟುಂಬದವರಿಗೆ ವಾಯುವಿಹಾರಕ್ಕಾಗಿ ಅವಕಾಶ ಮಾಡಿಕೊಡಲಾಗಿದೆ. ಸುಮಾರು 405 ಲಕ್ಷಗಳಲ್ಲಿ ಬಾಗಲಕೋಟೆ ಜಿಲ್ಲೆಯ DR head quarter ಆವರಣದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರಿಗಾಗಿ ನಿರ್ಮಾಣವಾಗುತ್ತಿರುವ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಹಾಗೂ ಸಮುದಾಯ ಭವನದ ನಿರ್ಮಾಣ ಕಾಮಗಾರಿಯು ಶೀಘ್ರದಲ್ಲೇ ಪೂರ್ಣಗೊಳಿಸಿ ಲೋಕಾರ್ಪಣೆಗೊಳಿಸಲಾಗುವುದು. ಕರ್ನಾಟಕ ರಾಜ್ಯ ಪೊಲೀಸ್ ಮಹೋತ್ಸವ ಅಂಗವಾಗಿ ಮಾದಕ ವ್ಯಸನ ಮುಕ್ತ ಬಾಗಲಕೋಟೆ ಜಿಲ್ಲೆಯನ್ನಾಗಿ ಮಾಡಲು ಜನಜಾಗೃತಿ ಮೂಡಿಸಲಾಗಿದೆ. ಇದರ ಜೊತೆಗೆ ಈ ವರ್ಷ ಇದೇ ಏಪ್ರಿಲ್ 5 ಮತ್ತು 5ರಂದು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗಾಗಿ ಅವರ ಆರೋಗ್ಯ ಚಿಕಿತ್ಸೆಗಾಗಿ ನಾರಾಯಣ ಹೃದಯಾಲಯದಿಂದ ವೈದ್ಯರು ಮತ್ತು ಅವರು ಅನುಭವಿಸ್ತಿರ್ತಕ್ಕಂಥ ಬಂದು ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗಾಗಿ ಫ್ರೀ ಮೆಡಿಕಲ್ ಕ್ಯಾಂಪ್ ಕೂಡ ಏರ್ಪಡಿಸಲಾಗಿದೆ. ಇಂಥ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸರ್ಕಾರ ಹಾಗೂ ಸಾರ್ವಜನಿಕರ ಬೆಂಬಲ ಸಹಕಾರ ಅತ್ಯವಶ್ಯ. ಜಿಲ್ಲೆಯ ಸಮಸ್ತ ನಾಗರಿಕರ ಸಹಾಯ ಕೋರುತ್ತಾ ಪೊಲೀಸ್ ಕರ್ತವ್ಯದಲ್ಲಿ ತಮ್ಮ ಸಹಕಾರ ಮತ್ತು ಶುಭ ಹಾರೈಕೆ ಸದಾಕಾಲ ಪೊಲೀಸ್ ಜೊತೆಗೆ ಇರಲೆಂದು ನನ್ನ ವರದಿ ವಾಚನವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧ್ವಜ ದಿನಾಚರಣೆಯ ಅಂಗವಾಗಿ ನಡೆದಂಥ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮೆಲ್ಲರ ನೇತೃತ್ವವನ್ನು ವಹಿಸಿದ ಜಿಲ್ಲಾ SP ಸಾಹೇಬರವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಒಂದು ಕವಾಯತಿನಲ್ಲಿ ಧ್ವಜವಂದನೆಯನ್ನು ಸ್ವೀಕರಿಸಿದ ಮುಖ್ಯ ಅತಿಥಿಗಳಾದ ಶ್ರೀ ಗುಡ್ಡಳ್ಳಿ ಸಾಹೇಬ್ರವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಧ್ವಜವಂದನೆ ಸ್ವೀಕರಿಸಿದ್ದಕ್ಕೆ ಜಿಲ್ಲಾ ಪೊಲೀಸ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ನಮ್ಮ ಮಾರ್ಗದರ್ಶಕರು ಮತ್ತು ಈ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಸಾಹೇಬ್ರವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ NCC commandant ಸಾಹೇಬರು ಸಹಿತ ಆಗಮಿಸಿದ್ದಾರೆ. ಅವರಿಗೆ ಜಿಲ್ಲಾ ಪೊಲೀಸ್ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಸಾಹೇಬ್ರವರು ಸಹಿತ ಬಂದಿದ್ದಾರೆ, ಅವರಿಗೂ ಸಹಿತ ಅವರಿಗೂ ಸಹಿತ ಬಂದು ಆಗಿದ್ದಾರೆ, ಅವರಿಗೂ ಸಹಿತ ಜಿಲ್ಲಾ ಪೊಲೀಸ್ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕವಾಯತನ್ನು, ಅತ್ಯಾಕರ್ಷಕವಾದಂಥ ಒಂದು ಕವಾಯತನ್ನು ನೀಡಿದ ಎಲ್ಲ ನನ್ನ ಪೊಲೀಸ್ ಬಂಧುಗಳಿಗೆ ಮತ್ತು ನನ್ನ ಜಿಲ್ಲೆಯಾದ್ಯಂತ ಬಂದಂತಹ ಎಲ್ಲ ಪೊಲೀಸ್ ಅಧಿಕಾರಿ ಮಿತ್ರರಿಗೂ ಮತ್ತು ಸಾರ್ವಜನಿಕ ಬಂಧುಗಳಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ಮತ್ತು ವಿಶೇಷ ಘಟಕಗಳಿಂದ ಬಂದಂಥ ಎಲ್ಲ ನನ್ನ ಪೊಲೀಸ್ ಮಿತ್ರರಿಗೂ ಹಾಗೂ ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಾಯಕರಾದ ಎಲ್ಲರಿಗೂ ಜಿಲ್ಲಾ ಪೊಲೀಸ್ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.
ಕೇಳ ಪೊಲೀಸ್. ಪರೇಡ್! ಭುಜ ಶಿಸ್ತು! ಪರೇಡ್! ಒಂದರ ಹಿಂದೆ ಒಂದರಂತೆ 20 ಹೆಜ್ಜೆ ಅಂತರದಲ್ಲಿ ನಿಧಾನ ನಡೆ. ಒಂದರ ತುಕಡಿ ಮುಂದೆ.
ಒಂದನೇ ತುಕಡಿ ಬಲದಿಂದ ನಿಧಾನ ನಡೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತು ಪ್ರಾರಂಭಿಸಲು ತಮ್ಮಲ್ಲಿ ಅನುಮತಿಯನ್ನು ಕೋರುತ್ತೇನೆ.
ಕವಾಯತನ್ನು ಪ್ರಾರಂಭಿಸಲು ಅನುಮತಿಯನ್ನು ಪಡೆದು ಪರೇಡ್ ಕಮಾಂಡರ್ ಅವರು ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಾ ಇದ್ದಾರೆ. 24ರಂದು ವಯೋಸಹಜ ಸೇವೆಯಿಂದ ಸಂಪೂರ್ಣ ನಿವೃತ್ತಿ ಹೊಂದಿದ ಶ್ರೀಯುತರು ಇಂದಿನ ನಮ್ಮ ಸಮಾರಂಭದ.
ಪರೇಡ್! ಇಕ್ಕಟ್ಟ ಕ್ರಮ. ಪರೇಡ್! ಪೂಜಾ ಶಸ್ತ್ರ. ಪರೇಡ್! ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಲು, ಬಲಕ್ಕೆ ತಿರುಗಿ. ಪರೇಡ್! ಮೂರರಲ್ಲಿ ಮೂರರಂತೆ ಎಡದಿಂದ ಶೀಘ್ರ.
ಮತ್ತು ಅತ್ಯಂತ ಶಿಸ್ತಿನಿಂದ ಮತ್ತು ಹುಮ್ಮಸ್ಸಿನಿಂದ ಎಲ್ಲ ತಂಡಗಳು ಗಾಂಭೀರ್ಯದ ನಡೆಯೊಂದಿಗೆ ಪಥ ಸಂಚಲನದಲ್ಲಿ ಸಾಗುತ್ತಿವೆ. 1965 ಏಪ್ರಿಲ್ 2ರಂದು ಕರ್ನಾಟಕ ಪೊಲೀಸ್ ಕಾಯ್ದೆ ಜಾರಿಯಾದ ದಿನವನ್ನು ಪೊಲೀಸ್ ಧ್ವಜ ದಿನಾಚರಣೆ ದಿನವೆಂದು ಆಚರಿಸಲಾಗುತ್ತದೆ.